Hi hello friends, welcome to my channel. Gowrishankara ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇಲ್ಲಿ ಶಂಕರ ಬಂದು ಗಂಗಾ ಕತ್ತಿ ಸಿಗ್ತಾನೆ. ನೀನು ಮಾಡಿರೋ ಕೆಲಸಕ್ಕೆ ನಿನ್ನ ಅಂತ ಹೇಳಿದಾಗ ಗಂಗಾ, ಶಂಕರ ಅವರೇ ನಾನು ಹೇಳೋ ಮಾತನ್ನ ಒಂದು ಸ್ವಲ್ಪ ಕೇಳಿ ಅಂತ ಹೇಳಿದಾಗ ಶಂಕರ, ನೀನು ಹೇಳೋ ಮಾತನ್ನ ಕೇಳೇ ಇವತ್ತು ಹಿಂಗಾಗಿರೋದು, ನನ್ನ ಗೌರಿ ಮೇಲೆ ಅನುಮಾನ ಪಡೋ ಹಾಗೆ ಮಾಡ್ಬಿಟ್ಟಲ್ಲ, ನೀನು ಒಬ್ಳು ಹೆಣ್ಣ ಅಂತ ಬೈದಾಗ ಗಂಗಾ, ಯಾಕೆ ಶಂಕರ ಅವರೇ ನಿಮಗೆ ನಾನು ಅರ್ಥನೇ ಆಗಲ್ವಾ? ನಿಮಗೆ ಚಿಕ್ಕ ವಯಸ್ಸಲ್ಲೇ ನನ್ನ ಮನ್ಸು ಕೊಟ್ಟವಳು, ಪ್ರಾಣಕ್ಕಿನ್ನ ಹೆಚ್ಚಾಗಿ ಪ್ರೀತಿಸ್ತವಳು, ನನ್ನ ಮನಸ್ಸು ನಿಮಗೆ ಅರ್ಥನೇ ಆಗಲ್ವಾ? ನಾನು ನಿಮಗೆ ಸುಳ್ಳು ಹೇಳ್ತೀನಾ? ಆಗ ಶಂಕರ, ಏ ಏ ಸತ್ಯ ನನ್ನ ಮುಂದೆನೇ ಇದ್ರು ಮಾತು ಬದಲಾಯ್ಸಕ್ ಬರ್ತೀಯ, ಥೂ ನಿನ್ ಜನ್ಮಕ್ಕೆ. ಹೇಳು, ಯಾಕೆ ನನ್ನ ಜೀವನನ ಹಾಳು ಮಾಡಿದೆ? ನಾನು ನಮ್ಮ ಮಮ್ಮಿಯವರು ಯಾವ ಪಾಟಿ ಖುಷಿಯಾಗಿದ್ವಿ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ. ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೆ ಅಂತ ಈ ರೀತಿ ಮಾಡಿದೆ? ನನ್ನ ಅಮ್ಮಿಯವ್ರನ್ನ ನನ್ನಿಂದ ದೂರ ಮಾಡಿದ್ದಲ್ದಲೆ ನನ್ನ ಮಗುನ ನನ್ನಿಂದ ದೂರ ಮಾಡ್ದಲೆ ಕಡ್ಕಿ ಅಂತ ಹೇಳ್ದಾಗ ಗಂಗಾ, ಸಾಕು ಶಂಕರ ಅವರೇ ಸಾಕು ನಿಲ್ಲಿಸಿ, ಆ ಮಗು ಗೌರಿ ಮಗು ಅನ್ನೋದು ಎಷ್ಟು ಸತ್ಯನೋ ನಿಮ್ಮ ಮಗು ಅಲ್ಲ ಅನ್ನೋದು ಅಷ್ಟೇ ಸತ್ಯ ಅಂತ ಗಂಗಾ ಹೇಳಿದಾಗ ಶಂಕರಂಗೆ ತುಂಬ ಕೋಪ ಬರುತ್ತೆ. ಏ ಏನೇ ಹೇಳ್ತಾ ಇದೆಯಾ ನೀನು, ಜ್ಞಾನ ಅದಾ ಇಲ್ವಾ ಅಂತ ಹೇಳಿದಾಗ ಗಂಗಾ, ಹೌದು ಶಂಕರ ಅವರೇ, ಆ ಮಗುಗೆ ಗೌರಿನೇ ತಾಯಿ ಅನ್ನೋದು ಎಷ್ಟು ಸತ್ಯನೋ ನೀವು ತಂದೆ ಅಲ್ಲ ಅನ್ನೋದು ಅಷ್ಟೇ ಸತ್ಯ ಅಂತ ಹೇಳಿದಾಗ ಶಂಕರ, ಬೇಡ ಗಂಗಾ, ಪದೇ ಪದೇ ಇದನ್ನೇ ಹೇಳಿ ನನಗೆ ಕೋಪ ಬರ್ಸ್ಬೇಡ. ಈಗ ಗಂಗಾ, ನೋಡಿ ಶಂಕರ ಅವರೇ ಸತ್ಯ ನಿಮ್ಮ ಮುಂದೆನೇ ಇದೆ ಅಂತ ಹೇಳ್ಬೇಕಾದ್ರೆ ಗೌರಿ ಡಾಕ್ಟರ್ ಜೊತೆ ಬರ್ತಾ ಇರ್ತಾರೆ. ಆ ಡಾಕ್ಟರ್ ಭುವಿನ ಎತ್ಕೊಂಡಿರ್ತಾರೆ. ಅದನ್ನೇ ಗಂಗಾ ದಾಳವಾಗಿ ಬಳಸ್ಕೊಂತಾಳೆ. ಈಗ ಗೌರಿ, ಪುಟ್ಟ thanks ಹೇಳು ಅಂತ ಹೇಳಿದಾಗ ಭುವಿ thanks ಹೇಳ್ತಾರೆ. ಆಗ ಡಾಕ್ಟ್ರು, it's my pleasure ಪುಟ್ಟ, ಏನಾದರೂ ಎಮರ್ಜೆನ್ಸಿ ಇದ್ದರೆ ನನಗೆ ಕಾಲ್ ಮಾಡು, ನಾನು ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಡಾಕ್ಟರ್ ಮತ್ತು ಗೌರಿ ಕ್ಲೋಸ್ ಆಗಿ ಮಾತಾಡ್ತಾ ಇರ್ತಾರೆ, ಅವರಿಬ್ಬರು ಫ್ರೆಂಡ್ ಆಗಿರೋದ್ರಿಂದ. ಈಗ ಗಂಗಾ, ನೋಡಿದ್ರ ಶಂಕರ ಅವರೇ ಸತ್ಯ ನಿಮ್ಮ ಮುಂದೆನೇ ಇದೆ ಅಂತ ಹೇಳ್ದಾಗ ಶಂಕರ, ಏ ಏ ಏ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಆಗ ಗಂಗಾ, ಯಾಕೆ ಶಂಕರ ಅವರೇ ನಿಜ ಹೇಳಿದ್ರೆ ಕೋಪ ಬರುತ್ತಾ? ಆ ಡಾಕ್ಟರ್ ಮತ್ತೆ ಗೌರಿ ಇಬ್ರು ಲಿವಿಂಗ್ ರಿಲೇಶನ್ಶಿಪ್ಪಲ್ಲಿದ್ದಾರೆ. ಅಂದರೆ ಅವರು ಮದುವೆ ಆಗ್ದಲೇ ಇದ್ರೂ ಗಂಡ ಹೆಂಡತಿ ಥರ ಇದ್ದಾರೆ. ಅವರಿಬ್ರು ಪ್ರೀತಿ ಸಂಕೇತನೇ ಈ ಭುವಿ. ಶಂಕರ ಅವರೇ ನೀವು ಕೋಪ ಮಾಡ್ಕೊಂಡ್ರು ಬಿಟ್ರು ಇದೇ ಸತ್ಯ. ನನಗೂ ಈ ವಿಷಯ ಗೊತ್ತಿರಲಿಲ್ಲ, ಗೊತ್ತಾದ್ಮೇಲೆ ಹೇಳೋಣ ಅಂತ ಅನ್ಕೊಂಡೆ, ಆದರೆ ಗಾಯದ ಮೇಲೆ ಗಾಯ ಬರೇ ಬೇಡ ಅಂತ ಹೇಳಲಿಲ್ಲ ಅಷ್ಟೇ. ಆದರೆ ಇವತ್ತು ಹೇಳಬೇಕಾದ ಸಂದರ್ಭ ಬಂತು, ಅದಕ್ಕೆ ಹೇಳಿದೆ. ಶಂಕರ ಅವರೇ ನಿಮ್ಗಿನ್ನ ನಂಬಿಕೆ ಬಂದಿಲ್ಲ ಅಲ್ಲ, ಬೇಕು ಅಂದರೆ ಗೌರಿ ಮುಂದೆನೇ ಕೇಳ್ತೀನಿ, ಆವಾಗಲೇ ನಿಮ್ಗೆ ಸತ್ಯ ಅರ್ಥ ಆಗೋದು. ಬನ್ನಿ ಶಂಕರ ಅವರೇ ಅಂತ ಶಂಕರ ಅವರ ಕೈ ಹಿಡ್ಕೊತಾಳೆ. ಆಗ ಶಂಕರ ಕೈ ಕಿತ್ತಾಕ್ತಾನೆ. ಈಗ ಶಂಕರ ಭಾವುಕನಾಗ್ತಾನೆ. ಗೌರಿ ಜೊತೆ ಕಳೆದ ಪ್ರೀತಿಯ ಕ್ಷಣಗಳನ್ನ ನೆನಪಿಸ್ಕೊಂತಾನೆ. ಕಣ್ಣಂಚಲ್ಲಿ ನೀರು ತುಂಬುತ್ತೆ.
ಈಗ ಗಂಗಾ ಮನ್ಸಲ್ಲೇ ಸದ್ಯ ನಾನು ಹೇಳಿ ಸುಳ್ಳನ್ನ ಶಂಕರ ಸತ್ಯ ಅಂತ ನಂಬುಟ್ಟ, ಇಷ್ಟು ಸಾಕು ಒಂದು ಗಂಡಸಿನ ಮನ್ಸಲ್ಲಿ ವಿಷ ಬೀಜ ಬಿತ್ತೋದಿಕ್ಕೆ. ನನ್ನ ಪುಣ್ಯಕ್ಕೆ ಇದೇ ಸಮಯಕ್ಕೆ ಗೌರಿ ಮತ್ತೆ ಡಾಕ್ಟ್ರು ನಗ್ನಗ್ತಾ ಮಾತಾಡ್ತಾ ಇದ್ರು. ಆಗ ಅವರಿಬ್ರಿಗೂ ಸಂಬಂಧ ಇದೆ ಅಂತ ಕಲ್ಪಿಸ್ಬಿಟ್ಟೆ. ಇನ್ಯಾವತ್ತಿದ್ರು ಶಂಕರ ಮತ್ತೆ ಗೌರಿ ಒಂದಾಗೋದಿಲ್ಲ, ಶಂಕರ ಯಾವತ್ತಿದ್ರು ಈ ಗಂಗನ್ ಸೊತ್ತೆ ಅಂತ ಗಂಗಾ ಮನ್ಸಲ್ಲೇ ಅನ್ಕೊಂತಾಳೆ. ಈಗ ಗೌರಿ ಮತ್ತೆ ಭುವಿ ಹೊರಡ್ತಾರೆ. ಆಗ ಶಂಕರ ಮತ್ತೆ ಗಂಗಾ ಮುಖ ಮುಚ್ಕೊಂತಾರೆ. ಈಗ ಶಂಕರ ಬೇಜಾರ್ ಮಾಡ್ಕೊಂಡು ಇಲ್ಲಿಂದ ಹೊರಟೋಗ್ತಾನೆ. ಈಗ ಶಂಕರನ್ ಫ್ರೆಂಡ್ಸು ಮಾತಾಡ್ತಾ ಇದ್ದಾರೆ, ಅಲ್ಲ ಕಣ್ಲಾ ಇವಳು ಏನ್ಲಾ ಸುಳ್ಳನ್ನ ಸತ್ಯ ತಲೆ ಮೇಲೆ ಹೊಡ್ದಂಗೆ ಮಾತಾಡ್ಬಿಟ್ಲು, ಇಲ್ಲ ಕಣ್ಲಾ ಇವಳನ್ನ ಹಿಂಗೆ ಬಿಟ್ರೆ ಆಗೋದಿಲ್ಲ, ಏನಾದ್ರೂ ಮಾಡಿ ಅಣ್ಣ ಮತ್ತೆ ಅತ್ಕೆನ ಒಂದು ಮಾಡಬೇಕು ಅಂತ ಮಾತಾಡ್ಕೊಂತಾರೆ. ಇಲ್ಲಿ ಗೌರಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇದ್ದಾಳೆ. ನೋಡಿ, ಇನ್ವೆಸ್ಟಿಗೇಷನ್ ಶುರು ಮಾಡಿ, ನನ್ನ ಮೇಲೆ ಅಟ್ಯಾಕ್ ಮಾಡೋ ಅಷ್ಟು ಧೈರ್ಯ ಯಾರಿಗಿದೆ, ಆ ದೊಡ್ಡ ತಿಮಿಂಗ್ಲ ಯಾರು ಅಂತ ಗೊತ್ತಾಗುತ್ತೆ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಅವರು, ಮೇಡಮ್ ಅದ್ಯಾರೇ ಆಗಿದ್ರು ನೀ ಬೀಸೋ ಗಾಳಕ್ಕೆ ಬೀಳಲೇಬೇಕು, don't worry madam, ಅದ್ಯಾರೇ ಆಗಿದ್ರು ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ ಅಂತ ಇನ್ಸ್ಪೆಕ್ಟರ್ ಅವರು ಹೇಳ್ತಾರೆ. ಈ ಕಡೆ ಗಂಗಾ ಭೈರಾದೇವಿ ಅವ್ರ ಹತ್ರ ಮಾತಾಡ್ತಾ ಇದ್ದಾಳೆ. ಆಗಿರೋ ಆಕ್ಸಿಡೆಂಟ್ಗೆ ಈಗಾಗಲೇ ಇನ್ವೆಸ್ಟಿಗೇಷನ್ ಶುರು ಆಗಿರುತ್ತೆ, ಅದೇನ್ ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ ಅತ್ಯವ್ವ ಅಂತ ಗಂಗಾ ಭೈರಾದೇವಿಯವ್ರ ಹತ್ರ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳು.